ಅಂಬೆಗಾಲು ಶ್ರೀಕೃಷ್ಣನ ಮುದ್ದಾದ ಮೂರ್ತಿಗೆ ಪ್ರಸಿದ್ಧವಾಗಿರುವ ನಮ್ಮ ಚನ್ನಪಟ್ಟಣದ ದೊಡ್ಡಮಳೂರಿನ ಅಪ್ರಮೇಯ ಸ್ವಾಮಿ ದೇವಸ್ಥಾನದ ವಾರ್ಷಿಕ ಜಾತ್ರೆಯ ರಥೋತ್ಸವ ಇತ್ತು ಇವತ್ತು. ವಿಷ್ಣುವಿನ ಅವತಾರಿಯಾದ ಅಪ್ರಮೇಯ ಸ್ವಾಮಿಯ ಉತ್ಸವ ಮೂರ್ತಿಯನ್ನ ಶ್ರೀದೇವಿ ಭೂದೇವಿಯರ ಮೂರ್ತಿಗಳೊಂದಿಗೆ ಕೂರಿಸಿ ಊರಿನ ಬೀದಿಯಲ್ಲೆಲ್ಲ ಮೆರವಣಿಗೆ ಮಾಡಲಾಯಿತು. ಭಕ್ತರು ತಮ್ಮ ಹರಕೆಗಳನ್ನು ದೇವರ ಹತ್ರ ಹೀಗೂ ಹೇಳ್ಕೋತಾರೆ. ಸಾವಿರದ ಆರುನೂರು ವರ್ಷಗಳಷ್ಟು ಹಳೆಯದಾದ ಈ ದೇವಸ್ಥಾನದ ಆರಂಭಿಕ ನಿರ್ಮಾಣ ಕಾರ್ಯವು ಗಂಗರ ಕಾಲದಲ್ಲಿ ಆಗಿದ್ದು, ನಂತರದಲ್ಲಿ ಚೋಳರು ಹಾಗೂ ವಿಜಯನಗರದ ಅರಸರ ಕಾಲದಲ್ಲಿ ವಿಸ್ತರಣೆಯನ್ನ ಕಂಡಿದೆ. ಕಳೆದ ವರ್ಷ ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ಈ ದೇವಸ್ಥಾನದಲ್ಲಿ ಒಂದು ಶಾರ್ಟ್ ವಿಡಿಯೋ ಮಾಡಿ ಯೂಟ್ಯೂಬ್ನಲ್ಲಿ ಹಾಕಿದ್ದೇನೆ. ಹಾಗೆ ಚನ್ನಪಟ್ಟಣದ ದೇವಾಲಯಗಳ ಕುರಿತು ಎರಡು ವ್ಲಾಗ್ಗಳನ್ನು ಮಾಡಿದ್ದು, ಅವುಗಳಲ್ಲಿ ಈ ದೇವಸ್ಥಾನದ ಪರಿಚಯವನ್ನು ನೀಡಿದ್ದೇನೆ. ದಯವಿಟ್ಟು ಬಿಡುವಾದಾಗೊಮ್ಮೆ ಆ ವ್ಲಾಗನ್ನು ವೀಕ್ಷಿಸಿ. ನಿಮಗೆ ನನ್ನ ಕಂಟೆಂಟ್ ಇಷ್ಟವಾದಲ್ಲಿ ನನ್ನ ಚಾನಲ್ ಹೇಮಲೋಕಾಗೆ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಬೆಂಬಲವನ್ನು ನೀಡಿ.